ಶಾಸ್ತ್ರಗಳು ಹೇಳುವಂತೆ ಲಕ್ಷ್ಮೀದೇವಿ ಒಮ್ಮೆಲೇ ಯಾರ ಮನೆಗೂ ಬರುವುದಿಲ್ಲ. ಶ್ರೀಮಂತಿಕೆ ಬರುವ ಮೊದಲು ವ್ಯಕ್ತಿಯ ಜೀವನದಲ್ಲಿ, ಮನಸ್ಸಿನಲ್ಲಿ ಮತ್ತು ಮನೆಯ ವಾತಾವರಣದಲ್ಲಿ ಕೆಲವು ಸ್ಪಷ್ಟವಾದ ಬದಲಾವಣೆಗಳು ಕಾಣಿಸುತ್ತವೆ. ಅವುಗಳನ್ನೇ ಈ 21 ಲಕ್ಷಣಗಳು ಎಂದು ಹೇಳಲಾಗಿದೆ. 1. ಬೆಳಗ್ಗೆ ಬೇಗ ಎಚ್ಚರವಾಗುವುದು. ಬೆಳಗ್ಗೆ ಬೇಗ ಎಚ್ಚರವಾಗುವುದು ಶಾಸ್ತ್ರದ ಪ್ರಕಾರ ಶುಭ ಸಂಕೇತ. ಇದು ಸಮಯದ ಮೌಲ್ಯ ತಿಳಿಯುತ್ತಿರುವುದನ್ನು ಸೂಚಿಸುತ್ತದೆ. ಲಕ್ಷ್ಮೀ ಕೃಪೆಗೆ ಇದು ಮೊದಲ ಹೆಜ್ಜೆ ಎಂದು ಹೇಳುತ್ತಾರೆ. 2. ಮನಸ್ಸಿನಲ್ಲಿ ಶಾಂತಿ ಹೆಚ್ಚಾಗುವುದು. ಅಕಾರಣ ಕೋಪ ಮತ್ತು ಗೊಂದಲ ಕಡಿಮೆಯಾಗುತ್ತದೆ. ಚಿಂತನೆಯಲ್ಲಿಯೇ ಸ್ಪಷ್ಟತೆ ಬರುತ್ತದೆ. ಶಾಂತ ಮನಸ್ಸಿನಲ್ಲಿ ಶ್ರೀಮಂತಿಕೆ ನೆಲೆಸುತ್ತದೆ. 3. ಸ್ವಚ್ಛತೆಯ ಮೇಲೆ ಆಸಕ್ತಿ. ದೇಹ ಮತ್ತು ಮನೆಯ ಸ್ವಚ್ಛತೆಯ ಕಡೆ ಗಮನ ಹೋಗುತ್ತದೆ. ಅಸ್ವಚ್ಛತೆ ನೋಡಿದರೆ ಅಸಹನೆ ಆಗುತ್ತದೆ. ಸ್ವಚ್ಛತೆ ಲಕ್ಷ್ಮೀದೇವಿಗೆ ಅತಿ ಪ್ರಿಯ. 4. ಹಿರಿಯರ ಮಾತಿಗೆ ಗೌರವ. ಹಿರಿಯರ ಮಾತುಗಳನ್ನು ಕೇಳುವ ಮನಸ್ಸು ಬರುತ್ತದೆ. ಅವರ ಅನುಭವದಿಂದ ಲಾಭವಾಗುತ್ತದೆ. ಆಶೀರ್ವಾದದಿಂದ ಅದೃಷ್ಟ ಬದಲಾಗುತ್ತದೆ. 5. ದೇವರ ಮೇಲಿನ ನಂಬಿಕೆ ಗಟ್ಟಿಯಾಗುವುದು. ಪೂಜೆ ಮತ್ತು ಪ್ರಾರ್ಥನೆ ಮನಸ್ಸಿಗೆ ಹತ್ತಿರವಾಗುತ್ತದೆ. ದೇವರ ಮೇಲೆ ನಂಬಿಕೆ ಹೆಚ್ಚಾಗುತ್ತದೆ. ಇದರಿಂದ ಜೀವನಕ್ಕೆ ದಿಕ್ಕು ಸಿಗುತ್ತದೆ. 6. ಅನಾವಶ್ಯಕ ಖರ್ಚು ಕಡಿಮೆಯಾಗುವುದು. ಹಣವನ್ನು ಎಲ್ಲಿ ಖರ್ಚು ಮಾಡಬೇಕು ಅನ್ನೋ ಅರಿವು ಬರುತ್ತದೆ. ವ್ಯರ್ಥ ಖರ್ಚು ಸ್ವತಃ ಕಡಿಮೆಯಾಗುತ್ತದೆ. ಹಣ ಉಳಿಯಲು ಶುರುವಾಗುತ್ತದೆ. 7. ಧನಾತ್ಮಕ ಚಿಂತನೆ. ನಕಾರಾತ್ಮಕ ಆಲೋಚನೆಗಳು ನಿಧಾನವಾಗಿ ದೂರವಾಗುತ್ತವೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಧನಾತ್ಮಕತೆ ಯಶಸ್ಸನ್ನು ಆಕರ್ಷಿಸುತ್ತದೆ. 8. ಹಳೆಯ ಸಾಲಗಳು ತೀರಲು ಶುರುವಾಗುವುದು. ಸಾಲ ತೀರಿಸುವ ಮಾರ್ಗಗಳು ಕಾಣಿಸುತ್ತವೆ. ಒತ್ತಡ ಕಡಿಮೆಯಾಗುತ್ತದೆ. ಹಣದ ಅರಿವು ಸರಿಯಾಗುತ್ತದೆ. 9. ಹೊಸ ಅವಕಾಶಗಳು ಕಾಣಿಸಿಕೊಳ್ಳುವುದು. ಅಕಸ್ಮಾತ್ ಹೊಸ ಅವಕಾಶಗಳು ಎದುರಾಗುತ್ತವೆ. ಕೆಲಸ ಅಥವಾ ವ್ಯಾಪಾರದಲ್ಲಿ ಬದಲಾವಣೆಗಳು ಬರುತ್ತವೆ. ಇದು ಬೆಳವಣಿಗೆಯ ಸೂಚನೆ. 10. ಸಣ್ಣ ಲಾಭಗಳಿಂದ ಸಂತೋಷ. ಚಿಕ್ಕ ಯಶಸ್ಸುಗಳಿಗೂ ಸಂತೋಷವಾಗುತ್ತದೆ. ಇದು ತೃಪ್ತಿಯ ಲಕ್ಷಣ. ತೃಪ್ತಿಯಿಂದ ದೊಡ್ಡ ಲಾಭ ಬರುತ್ತದೆ. 11. ಮನೆಯ ವಾತಾವರಣ ಹಗುರವಾಗುವುದು. ಮನೆಯಲ್ಲಿನ ನಕಾರಾತ್ಮಕತೆ ಕಡಿಮೆಯಾಗುತ್ತದೆ. ಮನಸ್ಸಿಗೆ ಶಾಂತಿ ಅನುಭವವಾಗುತ್ತದೆ. ಲಕ್ಷ್ಮೀ ವಾಸಕ್ಕೆ ವಾತಾವರಣ ಸಿದ್ಧವಾಗುತ್ತದೆ. 12. ಅತಿಥಿ ಸತ್ಕಾರ ಮನಸ್ಸಿನಿಂದ ಆಗುವುದು. ಬಂದವರಿಗೆ ಗೌರವದಿಂದ ಮಾತನಾಡಲಾಗುತ್ತದೆ. ಅತಿಥಿ ದೇವೋಭವ ಎಂಬ ಭಾವನೆ ಬರುತ್ತದೆ. ಇದರಿಂದ ಪುಣ್ಯ ಹೆಚ್ಚಾಗುತ್ತದೆ. 13. ಆಹಾರದ ಗೌರವ. ಅನ್ನವನ್ನು ವ್ಯರ್ಥ ಮಾಡದ ಮನಸ್ಸು ಬರುತ್ತದೆ. ಆಹಾರದ ಮೌಲ್ಯ ಅರಿವಾಗುತ್ತದೆ. ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ದೊರೆಯುತ್ತದೆ. 14.
ಅಕಾರಣ ಭಯ ಕಡಿಮೆಯಾಗುವುದು. ಭವಿಷ್ಯದ ಬಗ್ಗೆ ಧೈರ್ಯ ಬರುತ್ತದೆ. ಆತಂಕಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ಇದು ಒಳಗಿನ ಶಕ್ತಿಯ ಸೂಚನೆ. 15. ಶುಭ ಕನಸುಗಳು ಕಾಣಿಸುವುದು. ನೀರು, ಬೆಳಕು, ಹೂವುಗಳ ಕನಸುಗಳು ಬರುತ್ತವೆ. ಇವು ಶುಭ ಸಂಕೇತಗಳೆಂದು ಶಾಸ್ತ್ರ ಹೇಳುತ್ತದೆ. ಮನಸ್ಸು ಧನಾತ್ಮಕವಾಗಿರುತ್ತದೆ. 16. ಮಾತಿನಲ್ಲಿ ಮೃದುತ್ವ. ಮಾತುಗಳು ಸೌಮ್ಯವಾಗುತ್ತವೆ. ಕಠಿಣತೆ ಕಡಿಮೆಯಾಗುತ್ತದೆ. ಮೃದು ಮಾತು ಸಂಬಂಧಗಳನ್ನು ಬಲಪಡಿಸುತ್ತದೆ. 17. ಸಹಾಯ ಮಾಡುವ ಮನಸ್ಸು. ಇತರರಿಗೆ ಸಹಾಯ ಮಾಡುವ ಅವಕಾಶಗಳು ಬರುತ್ತವೆ. ದಯೆಯ ಗುಣ ಹೆಚ್ಚಾಗುತ್ತದೆ. ಇದು ಲಕ್ಷ್ಮೀ ಕೃಪೆಗೆ ಕಾರಣವಾಗುತ್ತದೆ. 18. ಮನೆಯಲ್ಲಿ ವಸ್ತುಗಳು ಹಾಳಾಗುವುದಿಲ್ಲ. ಅಗತ್ಯ ವಸ್ತುಗಳು ಸುರಕ್ಷಿತವಾಗಿರುತ್ತವೆ. ಅಕಸ್ಮಾತ್ ನಷ್ಟಗಳು ಕಡಿಮೆಯಾಗುತ್ತವೆ. ಸ್ಥಿರತೆ ಜೀವನದಲ್ಲಿ ಬರುತ್ತದೆ. 19. ಸಮಯದ ಮೌಲ್ಯ ತಿಳಿಯುವುದು. ಸಮಯ ವ್ಯರ್ಥ ಮಾಡಬಾರದು ಅನ್ನೋ ಅರಿವು ಬರುತ್ತದೆ. ಯೋಜನೆಯಂತೆ ಕೆಲಸ ಮಾಡುವ ಅಭ್ಯಾಸ ಬೆಳೆದು ಬರುತ್ತದೆ. ಸಮಯವೇ ಹಣ ಎಂಬ ಭಾವ ಮೂಡುತ್ತದೆ. 20. ಕೃತಜ್ಞತೆ ಭಾವ. ಇದ್ದಕ್ಕಿದ್ದಕ್ಕೂ ಸಂತೋಷ ಪಡುವ ಗುಣ ಬರುತ್ತದೆ. ದೇವರಿಗೆ ಧನ್ಯವಾದ ಹೇಳುವ ಮನಸ್ಸು ಬೆಳೆಯುತ್ತದೆ. ಕೃತಜ್ಞತೆ ಐಶ್ವರ್ಯವನ್ನು ಹೆಚ್ಚಿಸುತ್ತದೆ. 21. ಅಂತರಾಳದ ವಿಶ್ವಾಸ. ತನ್ನ ಮೇಲೆ ನಂಬಿಕೆ ಗಟ್ಟಿಯಾಗುತ್ತದೆ. ಜೀವನ ಒಳ್ಳೆಯದಾಗುತ್ತದೆ ಅನ್ನೋ ಭಾವ ಮೂಡುತ್ತದೆ. ಇದೇ ಶ್ರೀಮಂತಿಕೆಯ ಆರಂಭ. ನಿಮ್ಮ ಜೀವನದಲ್ಲೂ ಈ ಲಕ್ಷಣಗಳು ಕಾಣಿಸುತ್ತಿವೆಯೇ? ಅಂದರೆ ನಿಮ್ಮ ಜೀವನದಲ್ಲಿ ಐಶ್ವರ್ಯ, ಸಂತೋಷ ಮತ್ತು ಶಾಂತಿ ಪ್ರವೇಶಿಸಲು ಸಿದ್ಧವಾಗಿದೆ ಎಂಬ ಸಂಕೇತವಾಗಿರಬಹುದು. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ, Like ಮಾಡಿ, Share ಮಾಡಿ. Kannada spiritual and astrology ವಿಡಿಯೋಗಾಗಿ Subscribe ಮಾಡಿ. Thank you for watching.